ದಾಡಿ ಗಡ್ಡ ಟೊಪ್ಗಿ ಬಿಟ್ಟು ಅವರು ಪಾಕಿಸ್ತಾನ ಹೋಗ್ಬೇಕು ಅಂತ ಅನ್ನೋನು ಬಸನಗೌಡ ಹುಚ್ಚ. ಆ ಮಾತು ಮಾತನಾಡಲಿಕ್ಕೆ first of all J D S ಪಕ್ಷದಲ್ಲಿ ನೀನು ಇದ್ದಾಗ ನೀನು ನಮಾಜ್ ಮಾಡಲಿಲ್ಲ ಅಂತೇಳಿ ಸಿದ್ದೇಶ್ವರ ಹಬ್ಬಗಳ ಮೇಲೆ ಹಾನಿ ಮಾಡಿ ಹೇಳು. ಸಿದ್ದೇಶ್ವರ ಹಬ್ಬಗಳ ಮೇಲೆ ಹಾನಿ ಮಾಡಿ ಹೇಳು, ನೀನು ನಮಾಜ್ ಮಾಡಲಿಲ್ಲ, ಟೋಪಿ ಹಾಕೊಂಡಿಲ್ಲ, ಇದರ ಅರ್ಥ ನಿನ್ನ ಡಿ ಎನ್ ಎ ಒಳಗೆ ಮುಸಲ್ಮಾನರ ರಕ್ತ ಇದೆ ಅಂತ ಅಂದಂಗಾಯ್ತು. ಬಿಜಾಪುರ ನಗರ ಶಾಸಕದ ಆ, ಹುಬ್ಬಳ್ಳಿ ರಾಮನವಮಿ ಉತ್ಸವದಲ್ಲಿ ಏನು ಅವರು ಭಾಷಣ ಮಾಡಿದ್ದಾರೆ, ಅದಕ್ಕೆ ಸೀಮಿತವಾಗಿ ಮಾತಾಡ್ತೀನಿ. ಈ ಬಿಜಾಪುರದ ನಗರ ಶಾಸಕ ಅಂತ ಅನ್ನಲ್ಲ ನಾನು, ಬಿಜಾಪುರದ ಉಚ್ಚಾಟಿತ ಹಂದಿ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ನಾನು ನೇರ್ ಪಾಯಿಂಟ್ನಾಗ ಮಾತಾಡ್ತೀನಿ. ಆ ಹುಚ್ಚ ಒಂದೇ ಒಂದು ಅರಿವು ಇಲ್ಲ. ಯಾವ ವೇದಿಕೆಯಲ್ಲಿ ಅವನು ನಿಂತು ಏನು ಮಾತಾಡಬೇಕಾಗಿತ್ತು ಅಂತಂದ್ರೆ, ಪವಿತ್ರ ರಾಮ ಪುರೋ ಮರ್ಯಾದೆ ಪುರುಷೋತ್ತಮ್ ರಾಮನವಮಿಯ ಕಾರ್ಯಕ್ರಮದಲ್ಲಿ ಹೋಗಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡ್ತಾನಂತಂದ್ರೆ ಎಟ್ಟ ಮೂರ್ಖ ಅನ್ನುವಂಥದ್ದು ಇದು ಮೇಲ್ನೋಟಕ್ಕೆ ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಮರ್ಯಾದೆ ಪುರುಷ ಮರ್ಯಾದೆ ಪುರುಷೋತ್ತಮ್ ರಾಮ ಮರ್ಯಾದೆ ಪುರುಷೋತ್ತಮ್ ರಾಮ ಈ ಮಾನವ ಕುಲಕ್ಕೆ ಒಂದು ಮಾದರಿ. ಏನಪ್ಪಾ ಅಂತಂದ್ರೆ, ಮಾನವೀಯ ಜನಾಂಗಕ್ಕೆ ಮಾನವೀಯತೆ ಬಗ್ಗೆ ಮಾತಾಡಿದ್ದಕ್ಕೆ, ಮಾನವೀಯ ಜನಾಂಗಕ್ಕೆ ಮಾನವೀಯತೆ ಬಗ್ಗೆ ಈ ದೇಶದಲ್ಲಿ ಈ ಜಗತ್ತಿನಲ್ಲಿ ನಡವಳಿಕೆ ನಡೆಸಲಿಕ್ಕೆ, ಬ ಮ- ಜೀವ ಬದುಕಲಿಕ್ಕೆ ಭರತ್ ಅನ್ನುವಂಥದ್ದು ಅವರು ಮಲ್ತಾಯಿ ಮಕ್ಕಳು ಅವರಿಗೆ ರಾಜ ಶಾಸನ ಸಲುವಾಗಿ ಸೀತಾ ಮಾತಾನ್ ತಗೊಂಡು ವನವಾಸ ಹೋದಿದ್ದು ರಾಮ. ವನವಾಸ ಹೋಗುವುದು ಕಾರಣ ಏನಪ್ಪಾ ಅಂತಂದ್ರೆ, ಈ ಹುಸುಳೆ ಮಗನಿಗೆ ವನವಾಸ ಅಂದ್ರೆ ಗೊತ್ತಿಲ್ಲ. ವನವಾಸ ಅಂದ್ರೆ ತ್ಯಾಗ, ಬಲಿದಾನ. ತ್ಯಾಗ ಬಲಿದಾನ ಕೊಟ್ಟಿದ್ದು ರಾಮ. ಅಂತ ಮರ್ಯಾದೆ ಪುರುಷೋತ್ತಮ ರಾಮನ ಧರ್ಮಕ್ಕೆ ಇವು ಅವಮಾನಿಸಿತ್ವ ಹರಾಮ್ ಬಸನಗೌಡ ಪಾಟೀಲ್ ಯತ್ನಾಳ್. ಯಾಕಂತಂದ್ರೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಮತ್ತು ಮೊಹಮ್ಮದ್ ಪೈಗಂಬರ್ ರಾಮನವಮಿಯಲ್ಲಿ ಚರ್ಚೆ ಮಾಡುವುದು ಅವಶ್ಯಕತೆ ಇದ್ದ ವಿಷಯನೇ ಅಲ್ಲ. ಅದು ಅವಶ್ಯಕತೆ ವಿಷಯನೇ ಅಲ್ಲ. ನಿನಗ ಮುಸಲ್ಮಾನರ ಬಗ್ಗೆ ಇಷ್ಟು ದಿವಸ ನೀನು ಸಾಬ್ರ ಟೊಪ್ಗಿ ಬಗ್ಗೆ, ಮುಸಲ್ಮಾನರ ಬಗ್ಗೆ, ಟಿಪ್ಪು ಸುಲ್ತಾನ್ ಬಗ್ಗೆ ಏನು ಬೇಕಾದ್ ಮಾತಾಡಿದಿ, ಹುಚ್ಚು ನಾಯಿ ಅದಿ ಅಂತೇಳಿ ಎಲ್ಲರೂ ಬಿಟ್ಬಿಟ್ಟಿದ್ರು. ಇವತ್ತು ನಿನಗ ನೇರ್ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ದಾಡಿ ಗಡ್ಡ ಟೊಪ್ಗಿ ಬಿಟ್ಟು ಅವರು ಪಾಕಿಸ್ತಾನ ಹೋಗ್ಬೇಕು ಅಂತ ಅನ್ನೋನು ಬಸನಗೌಡ ಹುಚ್ಚುಳೆ ಮಗನೇ. ಆ ಮಾತು ಮಾತನಾಡಲಿಕ್ಕೆ first of all J D S ಪಕ್ಷದಲ್ಲಿ ನೀನು ಇದ್ದಾಗ ನೀನು ನಮಾಜ್ ಮಾಡಲಿಲ್ಲ ಅಂತೇಳಿ ಸಿದ್ದೇಶ್ವರ ಹಬ್ಬಗಳ ಮೇಲೆ ಹಾನಿ ಮಾಡಿ ಹೇಳು. ಸಿದ್ದೇಶ್ವರ ಹಬ್ಬಗಳ ಮೇಲೆ ಹಾನಿ ಮಾಡಿ ಹೇಳು, ನೀನು ನಮಾಜ್ ಮಾಡಲಿಲ್ಲ, ಟೋಪಿ ಹಾಕೊಂಡಿಲ್ಲ, ಇದರ ಅರ್ಥ ನಿನ್ನ ಡಿ ಎನ್ ಎ ಒಳಗೆ ಮುಸಲ್ಮಾನರ ರಕ್ತ ಇದೆ ಅಂತ ಅಂದಂಗಾಯ್ತು.